ಇವತ್ತು ಸೆಪ್ಟೆಂಬರ್ 16 ಸೋಮವಾರ ದಿವಸ New York ಸಿಟಿಯ ಲಾಂಗ್ ಐಲ್ಯಾಂಡ್ನಲ್ಲಿರ್ತಕ್ಕಂತಹ ಮೆಲ್ವಿಲ್ನಲ್ಲಿರ್ತಕ್ಕಂತಹ ಸ್ವಾಮಿನಾರಾಯಣ ಬೃಹತ್ ಹಿಂದೂ ದೇವಸ್ಥಾನದಲ್ಲಿ ವ್ಯಾಂಡಲಿಸಮ್ ಆಗಿದೆ. ಅದರಲ್ಲಿ ಹಿಂದೂಸ್ತಾನ್ ಮುರ್ದಾಬಾದ್ ಮತ್ತು ಮೋದಿ ಟೆರರಿಸ್ಟ್ ಅಂತಕ್ಕಂತಹ ಒಂದು ಅವಾಚ್ಯನೀಯ ಶಬ್ದಗಳನ್ನ ಬರೆದಿದ್ದಾರೆ, ವ್ಯಾಂಡಲಿಸಮ್ ಮಾಡಿದ್ದಾರೆ. ಅಲ್ಲಿಗೆ ಹೋಗ್ತಕ್ಕಂಥ ಒಳಗಡೆ ಡ್ರೈವೇ ಮೇಲೆ ಸಹಿತ ಕೆಟ್ಟ ಕೆಟ್ಟ ಭಾರತ ವಿರೋಧಿ, ಮೋದಿ ವಿರೋಧಿ ಅವಾಚ್ಯ ಶಬ್ದಗಳನ್ನ ಬರೆದಿದ್ದಾರೆ. ಇದು ಮೋದಿಯವರು ಇದೇ ಸೆಪ್ಟೆಂಬರ್ 22 ಭಾನುವಾರ ಇನ್ನೂ 4-5 ದಿವಸದಲ್ಲಿ ಅಮೇರಿಕಕ್ಕೆ ಭೇಟಿ ಕೊಡ್ತಾ ಇರುವ ಸಂದರ್ಭದಲ್ಲಿ ಈ ಘಟನೆ ಇಲ್ಲಿಗೆ ಹಿಂದೂಗಳನ್ನು, ಭಾರತೀಯರನ್ನು ಆಘಾತಗೊಳಿಸಿದೆ, ಕೆರಳಿಸಿದೆ. 2014ರಲ್ಲಿ ಮೋದಿಯವರು ಮೊಟ್ಟ ಮೊದಲ ಬಾರಿಗೆ ಪ್ರಧಾನಿಯಾದಾಗ New York ಸಿಟಿಗೆ ಭೇಟಿ ಕೊಟ್ಟಿದ್ದರು. ಆಗ ಮ್ಯಾನ್ಹಟನ್ನಲ್ಲಿರ್ತಕ್ಕಂತಹ ಮ್ಯಾಡಿಸನ್ ಸ್ಕ್ವೇರ್ ಗಾರ್ಡನ್ 20,000 ಕೆಪಾಸಿಟಿ ಇರುವ ಸ್ಟೇಡಿಯಂನಲ್ಲಿ ಒಂದು ಬೃಹತ್ ಅದ್ಧೂರಿ ಒಂದು welcome ಕೊಟ್ಟಿದ್ದರು, ರಿಸೆಪ್ಷನ್ನು. ಅದೇ ರೀತಿ ಈಗ ಮೋದಿಯವರು ಸತತ ಮೂರನೇ ಬಾರಿಗೆ ಭಾರತದ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ. ಈಗ ಆಯ್ಕೆಯಾದ ನಂತರ ಇದು ಅವರ ಅಮೇರಿಕದ ಮೊದಲ ಭೇಟಿ. ಹೀಗಾಗಿ ಇಲ್ಲಿಯ ಭಾರತೀಯರು ಅವರಿಗೆ ಒಂದು ಬೃಹತ್ welcome ಪಾರ್ಟಿಯನ್ನು ಇದೇ ಸೆಪ್ಟೆಂಬರ್ 22 ಭಾನುವಾರ ಏರ್ಪಡಿಸಿದ್ದಾರೆ. ಅದು ಈ ಸ್ವಾಮಿನಾರಾಯಣ ಟೆಂಪಲ್ಗೆ ಸ್ವಲ್ಪ ದೂರದಲ್ಲೇ ಇದೆ. ಈಗ ಇರತಕ್ಕಂತಹ NASA Veterans Memorial Coliseum stadium capacity 16,000 ಸೀಟಿದೆ. ಆದರೆ ಅದಕ್ಕೆ ಬಂದಂತಹ ಅಪ್ಲಿಕೇಶನ್ಸು ಸಿಕ್ಕಾಬಟ್ಟಿ, ಅಟ್ಲೀಸ್ಟ್ 5 to 6 time ಬಂದಿತ್ತು. ಹಾಗಾಗಿ ಲಾಟ್ರಿ ತೆಗೆದು ಕೇವಲ 16,000 ಜನರಿಗೆ ಈ ಮೋದಿ ಇವೆಂಟಿಗೆ ಇನ್ವಿಟೇಷನನ್ನು ಕಳಿಸಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಈ ರೀತಿ ಒಂದು ಘಟನೆ ನಡೆದಿರೋದು, ಸ್ವಾಮಿನಾರಾಯಣ ಟೆಂಪಲ್ ಮೇಲೆ ವ್ಯಾಂಡಲಿಸಮ್ ಆಗಿರೋದು ಒಂದು ಅತ್ಯಂತ ಕರಾಳ ದಿನ ಅಂತ ಹೇಳೋದು. ಇದನ್ನ HAF ಅಂದರೆ ಹಿಂದೂ ಅಮೇರಿಕನ್ ಫೆಡರೇಷನ್ ಅವರು ಸ್ಟ್ರಾಂಗಾಗಿ ಕಂಡೆಮ್ ಮಾಡಿದ್ದಾರೆ, ವಿರೋಧಿಸಿದ್ದಾರೆ. ಇದಕ್ಕೆ ಸರಿಯಾದ ತನಿಖೆ ಆಗಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಈ ಘಟನೆಯನ್ನು ಯಾರು ಮಾಡಿರ್ಬೋದು ಅಂದರೆ ಎಲ್ಲರ ಊಹೆ ಪ್ರಕಾರ ಇದು SFJ, Sikh for justice ಇದೆಯಲ್ಲ, ಕೆನಡಾ ದೇಶದಲ್ಲಿರ್ತಕ್ಕಂತಹ ಖಲಿಸ್ತಾನಿ ಉಗ್ರ ಗುರ್ಪತ್ವಂತ್ ಪನ್ನಂ ಇದನ್ನೆಲ್ಲ ಇವನ್ ಕೈವಾಡ ಇರಬಹುದು ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಏಕೆಂದರೆ ಕಳೆದ ವಾರ ರಾಹುಲ್ ಗಾಂಧಿ New York ಸಿಟಿ ಬಂದಾಗ ಭಾರತದಲ್ಲಿ ಸಿಖ್ಖರಿಗೆ ಒಂದು ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ, ಅವರು ಟರ್ಬನ್ ಹಾಕೋಕ್ಕೂ ಸಹಿತ ಮೋದಿ ಬಿಡ್ತಾ ಇಲ್ಲ, ಮೋದಿ ಸರ್ವಾಧಿಕಾರಿ ಅಂತ ಹೀಗೆಲ್ಲ ಒಂದು ಭಾರತ ವಿರೋಧಿ ಹೇಳಿಕೆಯನ್ನು ಟೂಲ್ ಕಿಟ್ ಗಿರಾಕಿಗಳನ್ನ ಭೇಟಿಯಾಗಿ ರಾಹುಲ್ ಗಾಂಧಿ ಅವರು ಹೇಳಿಕೆ ಕೊಟ್ಟಿದ್ದರು. ಅದನ್ನ ಈ ಗುರ್ಪತ್ವಂತ್ ಪನ್ನಂ ಈ ರಾಹುಲ್ ಗಾಂಧಿಯ ಹೇಳಿಕೆಯನ್ನು ಸ್ವಾಗತ ಮಾಡಿದ್ದ. ಹಾಗಾಗಿ ಇದರ ಹಿಂದೆ ಮೋಸ್ಟ್ಲಿ SFJ ಈ ಖಾಲಿಸ್ತಾನಿ ಗ್ರೂಪ್ ಇದೆಯಲ್ಲ, ಸಿಖ್ ಫಾರ್ ಜಸ್ಟಿಸ್, ಅವರು ಇರ್ಬೋದು ಅಂತಕ್ಕಂತಹ ಒಂದು ಊಹೆ ನಡೀತಾ ಇದೆ. ಈ ಘಟನೆಯನ್ನು ಇಲ್ಲಿ ಮುಸ್ಲಿಮ್ಸ್ ಲೀಡರ್ಸ್ ಎಲ್ಲ ವಿರೋಧಿಸಿದ್ದಾರೆ, ಕಂಡೆಮ್ ಮಾಡಿದ್ದಾರೆ. CAIR ಅಂದರೆ Council on American Islamic Relations, New York chapter ಈ ಘಟನೆಯನ್ನು ಖಂಡಿಸಿದೆ. ಇವತ್ತು ಈ ಘಟನೆ ಆದ ನಂತರ ಡೆಮಾಕ್ರಾಟಿಕ್ ಪಾರ್ಟಿ ಇರ್ಬೋದು, ರಿಪಬ್ಲಿಕನ್ ಪಾರ್ಟಿ ಇರ್ಬೋದು, ಹಾಗೆ ಎಲ್ಲರೂ ಪೊಲೀಸ್ ಇರ್ಬೋದು, ಎಲ್ಲರೂ ಸಹಿತ ಸ್ವಾಮಿನಾರಾಯಣ ಟೆಂಪಲ್ಗೆ ಭೇಟಿ ಕೊಟ್ಟು ಎಲ್ಲ ಲೀಡರ್ಗಳು, ಇಲ್ಲಿಯ ಸ್ಥಳೀಯ ಇಲೆಕ್ಟೆಡ್ ಲೀಡರ್ಸ್ ಎಲ್ಲ ಭೇಟಿ ಕೊಟ್ಟು ಈ ಘಟನೆಯನ್ನು ಖಂಡಿಸಿ ಅವರೆಲ್ಲ ನಮ್ಮ ಹಿಂದೂಗಳ ಜೊತೆಗೆ ಇದೀವಿ, ಶಾಂತಿಯನ್ನು ಕಾಪಾಡಿ ಅಂತ ಎಲ್ಲರಿಗೂ ಒಂದು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಇದು ನಿಮ್ಮ ಬೆಂಕಿ ಬಸಣ್ಣ ಫ್ರಮ್ New York, America.